ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಜನವರಿ ಹದಿನೈದನೇ ತಾರೀಕು ಸೋಮವಾರ ಮಕರ ಸಂಕ್ರಾಂತಿ ಹಬ್ಬವನ್ನು ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡ್ತಾರೆ. ಸೂರ್ಯದೇವನು ತನ್ನ ಪಥವನ್ನು ಬದಲಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ, ಅಂದರೆ ಸೂರ್ಯದೇವನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವಂಥ ಒಂದು ಶುಭ ಸಮಯವನ್ನು ಅಥವಾ ಪವಿತ್ರ ಪುಣ್ಯ ದಿನವನ್ನು ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡಲಾಗುತ್ತದೆ. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿ ಧನ ಕನಕಗಳನ್ನ ಹೊಂದಿದ್ರೂ ಕೂಡ ನಾವು ಮಾಡುವಂತಹ ಕೆಲವೊಂದು ದಾನ ಧರ್ಮಗಳು ನಮಗೆ ಹಲವಾರು ಪುಣ್ಯ ಫಲಗಳನ್ನು ತಂದುಕೊಡುತ್ತವೆ ಅಂತಲೇ ಹೇಳ್ಬೋದು. ಈ ದಿನ ನಾವು ಮಕರ ಸಂಕ್ರಾಂತಿಯಲ್ಲಿ ನಾವು ಮಾಡಿದಂತಹ ಧನ ದಾನ ಅನ್ನೋದು ಧನ ಸಂಪತ್ತು ಜೊತೆಗೆ ಆಶೀರ್ವಾದವೂ ಕೂಡ ದೊರೆಯುತ್ತದೆ ಅಂತಲೇ ಹೇಳಲಾಗುತ್ತದೆ. ಯಾಕಂದರೆ ನಾವು ಮಾಡುವಂತಹ ದಾನ ಧರ್ಮದಿಂದ ಸಿಗುವಂತಹ ಧನ ಸಂಪತ್ತು ಆಶೀರ್ವಾದಗಳ ಒಂದು ಅರ್ಥವೇ ಬೇರೆಯಾಗಿರುತ್ತದೆ. ಈ ಮಕರ ಸಂಕ್ರಾಂತಿಯಿಂದ ಯಾರು ನಿಸ್ವಾರ್ಥದಿಂದ ಮಾಡುವಂತಹ ದಾನಕ್ಕೆ ತುಂಬಾ ಬಹಳಷ್ಟು ಒಂದು ಉತ್ತಮವಾದ ಫಲವನ್ನು ಪಡ್ಕೋತಾರೆ ಅಂತಲೇ ಹೇಳ್ಬಹುದು. ಉತ್ತರಾಯಣದಲ್ಲಿ ಮಾಡಿದ ದಾನ ಸಾಮಾನ್ಯ ದಿನಗಳಲ್ಲಿ ಮಾಡಿದ ದಾನಕ್ಕಿಂತಲೂ ಕೋಟಿ ಪಾಲು ಪುಣ್ಯಪ್ರದವಾಗಿರುತ್ತದೆ. ಹಾಗೂ ಈ ದಿನ ದಾನ ಮಾಡೋದ್ರಿಂದ ಎಂದಿಗೂ ನಮ್ಮ ಜೀವನದಲ್ಲಿ ಸಂಪತ್ತಿನ ಕೊರತೆ ಅನ್ನೋದು ಎದುರಾಗುವುದಿಲ್ಲ. ಈ ದಿನ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನ ನಾವು ಕಂಡ್ಕೋಬೋದು. ಯಾಕಂದ್ರೆ ಈ ದಿನ ನಾವು ಮಾಡುವಂತಹ ದಾನ ಧರ್ಮಗಳು ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಯಾವುದಕ್ಕೂ ಕೂಡ ಕೊರತೆಯನ್ನ ತಂದೊಡ್ಡುವುದಿಲ್ಲ. ಅನೇಕ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತದೆ. ನಾವು ಮಕರ ಸಂಕ್ರಾಂತಿಯನ್ನು ಮೊದಲಿಗೆ ಪೂಜೆಯನ್ನ ಮಾಡಿ ನಾವು ಯಾವ ವಸ್ತುಗಳನ್ನ ನಾವು ದಾನವನ್ನಾಗಿ ಕೊಡಬೇಕು ಅಂತ ಅನ್ಕೊಂಡಿರ್ತೀವಿ ಅಷ್ಟು ವಸ್ತುಗಳನ್ನ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನ ಮಾಡಬೇಕು. ನಮ್ಮ ಶಕ್ತಿಗನುಸಾರವಾಗಿ ಭಗವಂತ ಈ ದಿನ ನಾನು ಇಷ್ಟು ಒಂದು ಧನ ಧಾನ್ಯಗಳನ್ನ ನಾನು ಒಂದು ದಾನವನ್ನಾಗಿ ಕೊಡ್ತೀನಿ, ವರ್ಷದಿಂದ ವರ್ಷಕ್ಕೆ ಇದೇ ಶಕ್ತಿಯನ್ನು ನಮಗೆ ಕರುಣಿಸು ಭಗವಂತ ಅಂತ ಹೇಳ್ಕೊಂತ ನಾವು ಅದನ್ನ ಪೂಜೆಯನ್ನ ಮಾಡಿ ಯಾರಿಗೆ ಅದು ಅವಶ್ಯಕತೆ ಇರುತ್ತೋ ನಾವು ಕೊಡುವಂಥ ದಾನ ಕೊಡುವವರಿಗೆ ಅದು ಪ್ರಯೋಜನವಾಗಬೇಕು, ಅಂಥವರಿಗೆ ಕೊಡಿ. ಇದ್ದವ್ರಿಗೆ ಕೊಡೋದು ಕೊಟ್ಟರೆ ಅದು ಏನು ಅಷ್ಟು ಫಲ ಅನ್ನೋದು ಸಿಗೋದಿಲ್ಲ. ಯಾರಿಗೆ ಆ ವಸ್ತುಗಳ ಅವಶ್ಯಕತೆ ತುಂಬಾ ಇರುತ್ತೆ ಬಡವರಿಗೆ ಕೊಡಿ, ಯಾರು ನಿರ್ಗತಿಕರೋ ಅವ್ರಿಗೆ ಹೋಗಿ ಕೊಡಿ. ಅಂಥವ್ರಿಗೆ ಕೊಟ್ಟಾಗಲೇ ಮಾತ್ರನೇ ನಾವು ಕೊಡುವಂಥ ವಸ್ತುಗಳಿಗೆ ಆಗಿರಲಿ ನಾವು ಮಾಡುವಂಥ ದಾನಕ್ಕೆ ಆಗಿರಲಿ ಅರ್ಥ ಅನ್ನೋದು ಸಿಗುತ್ತೆ. ನಮ್ಮ ಶಕ್ತಿಗನುಸಾರವಾಗಿ ಯಾವುದೇ ಒಂದು ದಾನ ಮಾಡೋದಕ್ಕಿಂತ ಮುಂಚೆ ಯಾವ ವಸ್ತುಗಳನ್ನ ನೀವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ವಸ್ತುಗಳನ್ನ ನೀವು ದೇವರ ಮನೆಯಲ್ಲಿಟ್ಟು ದೇವರ ಹತ್ರ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಇದಕ್ಕಿಂತನೂ ಹೆಚ್ಚಿನ ಮಟ್ಟಿಗೆ ಕೊಡುವಂಥ ಶಕ್ತಿಯನ್ನು ನನಗೆ ಕೊಡು ಭಗವಂತ, ವರ್ಷದಿಂದ ವರ್ಷಕ್ಕೆ ನಾನು ಕೊಡುವಂಥ ಪ್ರತಿಯೊಂದು ವಸ್ತು ವಸ್ತುಗಳು ಕೂಡ ನಮ್ಮ ಮನೆಯಲ್ಲಿ ಹೆಚ್ಚುತ್ತಾ ಹೋಗಲಿ, ಧನ ಧಾನ್ಯಕ್ಕೆ ಎಂದಿಗೂ ಕೂಡ ಕೊರತೆ ಬಾರದಿರಲಿ ಅಂತ ನಾವು ಬೇಡ್ಕೊಂತ ಈ ವಸ್ತುಗಳನ್ನ ದಾನ ಮಾಡಬೇಕು. ಜ್ಯೋತಿಷ ಶಾಸ್ತ್ರದಲ್ಲಿ ಬೆಲ್ಲವ ಬೆಲ್ಲವನ್ನು ಗುರುವಿನೊಂದಿಗೆ ಸಂಬಂಧವನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ಬೆಲ್ಲವನ್ನು ದಾನವನ್ನು ಮಾಡೋದ್ರಿಂದ ಮಂಗಳಕರ ಅಂತ ಹೇಳಲಾಗುತ್ತೆ. ಇದರಿಂದ ಜಾತಕದಲ್ಲಿ ಗುರುವಿನ ಸ್ಥಾನವು ಬಲಗೊಳ್ಳುವುದರ ಜೊತೆಗೆ ವೃತ್ತಿ ಜೀವನದಲ್ಲೂ ಕೂಡ ಪ್ರಗತಿಯನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಆದ್ರಿಂದ ಬೆಲ್ಲವನ್ನು ಈ ದಿನ ದಾನ ಮಾಡೋದ್ರಿಂದ ವೃತ್ತಿ ಜೀವನದಲ್ಲಿ ಮತ್ತು ನಮ್ಮ ಜೀವನದಲ್ಲಿ ಬರುವಂಥ ದರಿದ್ರ ಅನ್ನೋದು ನಾಶ ಆಗುತ್ತೆ, ಹಣದ ಕೊರತೆ ಎಂದಿಗೂ ಕೂಡ ಬರುವುದಿಲ್ಲ, ಅದೆಲ್ಲದೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತದೆ. ಜೊತೆಗೆ ಮಕರ ಸಂಕ್ರಾಂತಿಯನ್ನ ಎಳ್ಳಿನ ಸಂಕ್ರಾಂತಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ದಿನ ಎಳ್ಳನ್ನು ದಾನ ಮಾಡೋದ್ರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಜೊತೆಗೆ ಈ ದಿನ ಸೂರ್ಯ ಮತ್ತು ಶನಿ ಮತ್ತು ಶುಕ್ರ ಮಕರ ರಾಶಿಯಲ್ಲಿರುವುದರಿಂದ ಮೂರು ಶುಭಯೋಗಗಳು ನಮಗೆ ದೊರೆಯುತ್ತವೆ ಅಂತಲೇ ಹೇಳ್ಬೋದು. ಈ ದಿನ ಎಳ್ಳು ಬೆಲ್ಲವನ್ನು ನಿರ್ಗತಿಕರಿಗೆ ದಾನ ಮಾಡೋದ್ರಿಂದ ತುಂಬ ಶ್ರೇಷ್ಠ. ಜೊತೆಗೆ ತುಪ್ಪವನ್ನು ಕೂಡ ಈ ದಿನ ದಾನ ಮಾಡಬಹುದು. ಏಕೆಂದರೆ ತುಪ್ಪವನ್ನು ಸೂರ್ಯ ಮತ್ತು ಗುರುಗ್ರಹದಿಂದ ಸಂಬಂಧವನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ದಿನ ಸೂರ್ಯನನ್ನು ಪೂಜಿಸುವ ಹಬ್ಬವಾದ್ರಿಂದ ಈ ಸಮಯದಲ್ಲಿ ತುಪ್ಪವನ್ನು ದಾನ ಮಾಡೋದ್ರಿಂದ ಜಾತಕದಲ್ಲಿ ಸೂರ್ಯ ಮತ್ತು ಗುರುಗ್ರಹಗಳು ಬಲಗೊಳ್ಳುತ್ತವೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ದಿನ ತುಪ್ಪವನ್ನು ಕೂಡ ದಾನ ಮಾಡಬಹುದು. ಇದರಿಂದ ವೃತ್ತಿ ಜೀವನದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ಆರೋಗ್ಯದ ಸಮಸ್ಯೆಗಳೇನಾದ್ರು ಇದ್ರೂ ಕೂಡ ತುಪ್ಪವನ್ನು ದಾನ ಮಾಡೋದ್ರಿಂದ ಈ ಮಕರ ಸಂಕ್ರಾಂತಿಯಲ್ಲಿ ಪ್ರತಿಯೊಂದಕ್ಕೂ ಪರಿಹಾರವನ್ನು ಕಂಡುಕೊಳ್ಬೋದು. ಜೊತೆಗೆ ಲಕ್ಷ್ಮಿಯ ಅನುಗ್ರಹವೂ ಕೂಡ ದೊರೆಯುತ್ತಾ ಹೋಗುತ್ತದೆ ಅಂತಲೇ ಹೇಳ್ಬೋದು. ಎಳ್ಳು, ಬೆಲ್ಲ ಮತ್ತು ತುಪ್ಪವನ್ನು ದಾನ ಮಾಡೋದ್ರಿಂದ ಇಷ್ಟು ನಮಗೆ ಪರಿಹಾರಗಳು ಮತ್ತು ಲಾಭಗಳು ದೊರೆಯುತ್ತಾ ಹೋಗುತ್ತವೆ. ಜೊತೆಗೆ ಮಕರ ಸಂಕ್ರಾಂತಿಯನ್ನು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆಯನ್ನ ದಾನವನ್ನ ಮಾಡಬಹುದು. ಇವೆರಡು ಧಾನ್ಯಗಳು ಕೂಡ ಶನಿಗ್ರಹಕ್ಕೆ ಸಂಬಂಧವನ್ನ ಪಟ್ಟಿವೆ. ಇವುಗಳ ದಾನದಿಂದ ಶನಿಯ ಸಾಡೆ ಸಾತ್ ಅಥವಾ ಶನಿ ದೆಸೆಯಿಂದ ಬಳಲುತ್ತಿದ್ದವರು ಪರಿಹಾರವನ್ನ ಹೊಂದಬಹುದು. ಈ ಹಬ್ಬದಲ್ಲಿ ತೊಗರಿಬೇಳೆ, ಅಕ್ಕಿ, ಎಳ್ಳು, ಉದ್ದಿನ ಬೇಳೆ, ಕಡಲೆ ಮುಂತಾದವುಗಳನ್ನ ನಾವು ಧಾನ್ಯಗಳನ್ನ ನಾವು ನಿರ್ಗತಿಕರಿಗೆ ಅಥವಾ ಬಡವರಿಗೆ ದಾನ ಮಾಡುವುದು ಬಹಳಷ್ಟು ಒಳ್ಳೆಯ ಪ್ರಯೋಜನಗಳನ್ನ ಪಡ್ಕೋಬಹುದು. ಇದರಿಂದ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಬಹುದು. ಜೊತೆಗೆ ಧನಧಾನ್ಯ ಮನೆಯಲ್ಲಿ ಯಾವುದಕ್ಕೂ ಕೂಡ ನಮಗೆ ಕೊರತೆಯನ್ನು ಬರುವುದಿಲ್ಲ ಅಂತ ಹೇಳಲಾಗುತ್ತದೆ. ಪ್ರತಿಯೊಬ್ಬರು ಕೂಡ ಇಂಥವುಗಳನ್ನ ದಾನ ಮಾಡಿ. ಸಂಕ್ರಾಂತಿಯಲ್ಲಿ ಹೊಸ ಬಟ್ಟೆಗಳನ್ನ ದಾನ ಮಾಡೋದ್ರಿಂದ ಅದೃಷ್ಟ ಅನ್ನೋದು ಕೂಡಿ ಬರುತ್ತದೆ. ಹೊದೆಯುವಂತಹ ಹೊದಿಕೆಗಳು, ಕಪ್ಪು ಬಣ್ಣದ ಕಂಬಳಿಗಳನ್ನ ನಾವು ಬಡವರಿಗೆ ದಾನ ಮಾಡೋದ್ರಿಂದ ರಾಹುಕೇತು ದೋಷಗಳು ನಿವಾರಣೆಯಾಗುತ್ತವೆ ಮತ್ತು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿ ಅನುಗ್ರಹಕ್ಕಾಗಿ ಈ ದಿನ ನಾವು ಅಕ್ಕಿಯನ್ನ ದಾನ ಮಾಡುವುದು, ಅನ್ನವನ್ನ ದಾನ ಮಾಡುವುದು ಬಹಳಷ್ಟು ಮುಖ್ಯ. ಅಂದ್ರೆ ಮಕರ ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ಸಿಹಿ ಪೊಂಗಲ್ ಅಥವಾ ಕಿಚಡಿಯನ್ನ ಮಾಡ್ತಾರೆ. ಈ ರೀತಿಯಾಗಿ ನಾವು ಸಿಹಿ ಪೊಂಗಲ್ ಅಥವಾ ಕಿಚಡಿಯನ್ನ ಮಾಡಿ ಹಲವಾರು ಬಡವರಿಗೆ ನಾವು ದಾನ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಅನ್ನೋದು ಹೆಚ್ಚಾಗಿ ದೊರೆಯುತ್ತದೆ. ಅಥವಾ ನಾವು ಧನವನ್ನು ಕೂಡ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ರೂಪಾಯಿಗಳನ್ನ ನಾವು ವಯಸ್ಸಾದವರಿಗೆ, ಬಡವರಿಗೆ ನಾವು ದಾನವನ್ನ ಮಾಡೋದು ಕೂಡ ಅಷ್ಟೇ ಪ್ರಯೋಜನವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು.
ಪೂರ್ವಜರು ಕೆಲವೊಂದು ಮಾತುಗಳನ್ನ ಹೇಳ್ತಿದ್ರು, ಗೊಬ್ಬರ ಹಾಕಿದಂಥ ಹೊಲ, ಅನ್ನ ಹಾಕಿದಂಥ ಮನೆ ಯಾವತ್ತೂ ಕೂಡ ಹಾಳಾಗುವುದಿಲ್ಲ ಅಂತ. ಆದ್ರಿಂದ ನಾವು ಮಾಡಿದಂತಹ ದಾನ ಧರ್ಮಗಳೇ ನಮ್ಮನ್ನ ಕಾಪಾಡುತ್ತೆ ಅಂತ ಹೇಳ್ತಾರೆ. ದಾನ ಧರ್ಮ ಮಾಡಿದಂಥ ಕೈಗಳು ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಅವು ಕೊರತೆಯನ್ನ ಅನುಭವಿಸುವುದಿಲ್ಲ, ಮತ್ತೆ ಹೆಚ್ಚಿನ ಮಟ್ಟಿಗೆ ದಾನ ಧರ್ಮವನ್ನ ಮಾಡುವಂಥ ಒಂದು ಪ್ರವೃತ್ತಿಯನ್ನ ಹೊಂದಿರ್ತವೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಮಕರ ಸಂಕ್ರಾಂತಿ ಯಾರೆಲ್ಲ ಒಂದು ನಮ್ಮ ಕೈಗೆ ಆದಷ್ಟು ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ದಾನವನ್ನ ಮಾಡೋದ್ರಿಂದ, ನಾವು ಹೇಳಿದೀವಲ್ಲ ಅಷ್ಟು ಎಲ್ಲಾದು ಕೂಡ ನಾವು ದಾನ ಮಾಡೋದೇನು ಬೇಡ. ನಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ವಸ್ತುಗಳನ್ನ ದಾನ ಮಾಡಿದ್ರು ಸಾಕು. ನಾವು ನಿಸ್ವಾರ್ಥದಿಂದ ಮಾಡುವಂಥ ದಾನಕ್ಕೆ ತುಂಬಾನೇ ಫಲ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಇದರಿಂದ ನಮಗೆ ಅಷ್ಟೈಶ್ವರ್ಯ, ಧನ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತದೆ. ನಮ್ಮ ಮನೆಯಲ್ಲಿ ಸುಖ ಸಂತೋಷ ಸಮೃದ್ಧಿ ಅನ್ನೋದು ಕೂಡ ನೆಲೆಸುತ್ತದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಮಕರ ಸಂಕ್ರಾಂತಿಯಂದು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಯಾವುದಾದರೂ ಒಂದು ವಸ್ತುಗಳನ್ನು ಕೂಡ ನೀವು ದಾನ ಮಾಡ್ಬೋದು. ಇದರಿಂದ ನಿಮ್ಮ ಮನೆಗೆ, ಮಕ್ಕಳಿಗೆ ನೀವು ಒಳ್ಳೆಯ ಫಲಿತಾಂಶವನ್ನ ಪಡ್ಕೋಬೋದು ಅಂತಾನೆ ಹೇಳ್ಬೋದು. ಮಕರ ಸಂಕ್ರಾಂತಿಯಲ್ಲಿ ಈ ರೀತಿಯಾಗಿ ನೀವು ದಾನವನ್ನ ಮಾಡಿ. ಜೊತೆಗೆ ಮಕರ ಸಂಕ್ರಾಂತಿಯಲ್ಲಿ ನೀವು ಯಾವ ಸಮಯದಲ್ಲಿ ದಾನ ಮಾಡಬೇಕು ಅಂದ್ರೆ ನೀವು ಬೆಳಿಗ್ಗೆ ಏಳು ಗಂಟೆಯಿಂದ ಐದು ಗಂಟೆ ನಲವತ್ತೈದು ನಿಮಿಷದವರೆಗೂ ನೀವು ಪುಣ್ಯಕಾಲವಿರುತ್ತದೆ. ಆ ಸಮಯದಲ್ಲಿ ನಿಮಗೆ ಯಾವಾಗ ಅನುಕೂಲವಾಗುತ್ತದೆಯೋ ಅಷ್ಟರಲ್ಲಿ ನೀವು ಹೋಗಿ ದಾನವನ್ನ ಮಾಡಬಹುದು. ಜೊತೆಗೆ ಈ ದಿನ ವಿಶೇಷವಾಗಿ ಎಳ್ಳೆಣ್ಣೆಯಿಂದ ನೀವು ಮನೆಯಲ್ಲಿ ದೀಪಾರಾಧನೆಯನ್ನ ಮಾಡುವುದು ಕೂಡ ಅಷ್ಟೇ ಪ್ರಯೋಜನವನ್ನ ಪಡ್ಕೋಬಹುದು. ಜೊತೆಗೆ ಎಳ್ಳೆಣ್ಣೆಯನ್ನ ನೀವು ಶನಿದೇವರಿಗೆ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರುವಂಥದ್ದು, ಮತ್ತೆ ದೀಪಗಳಿಗೆ ಎಳ್ಳೆಣ್ಣೆಯನ್ನ ಹಾಕಿ ನೀವು ಶನಿದೇವರ ದೇವಸ್ಥಾನದಲ್ಲಿ ಹಚ್ಚು ಬರುವಂಥದ್ದು ತುಂಬಾನೇ ಬಹಳ ಮುಖ್ಯವಾದದ್ದು. ಪ್ರತಿಯೊಬ್ಬರು ಕೂಡ ಈ ರೀತಿಯಾಗಿ ಮಾಡಿ. ಜೊತೆಗೆ ಸೂರ್ಯದೇವನಿಗೆ ಪೂಜೆಯನ್ನ ಸಲ್ಲಿಸುವುದು ಮಕರ ಸಂಕ್ರಾಂತಿಯಲ್ಲಿ ಬಹಳಷ್ಟು ಪ್ರಯೋಜನಗಳನ್ನ ನೀವು ಪಡ್ಕೋಬಹುದು. ಮುಂದಿನ ದಿನಗಳಲ್ಲಿ ಸೂರ್ಯದೇವನಿಗೆ ಯಾವ ರೀತಿ ವಿಧಿವಿಧಾನಗಳ ಪ್ರಕಾರ ಅರ್ಘ್ಯವನ್ನ ಹೇಗೆ ನೀಡಬೇಕು ಅಂತ ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ದಿನ ಮಕರ ಸಂಕ್ರಾಂತಿಯ ಹಬ್ಬದ ದಿನ ಮಾಡುವಂತ ದಾನದ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ.
ಮಕರ ಸಂಕ್ರಾಂತಿ ಅಂದರೆ ರೈತರ ಹಬ್ಬ. ರೈತರ ಪಾಲಿಗೆ ಇದು ಸುಗ್ಗಿ ಅಂತಲೇ ಹೇಳ್ಬೋದು. ಅಷ್ಟು ಸಂಭ್ರಮದಿಂದ ತಾನು ಬೆಳೆದಂತಹ ಬೆಳೆಗಳನ್ನು ದೇವರ ಮುಂದಿಟ್ಟು ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಅವುಗಳನ್ನ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಸ್ತಾ ಕೊಡು ದೇವರೇ ಅಂತ ಹೇಳಿ ತಾನು ಬೆಳೆದಂತಹ ಬೆಳೆಗಳನ್ನ ತಾನು ಇಟ್ಕೊಂಡು ಜೊತೆಗೆ ಬೇರೆಯವರಿಗೂ ಕೂಡ ದಾನವನ್ನು ಮಾಡುವಂತಹ ಮಹಾಮನಸ್ಸಿರುವುದೇ ರೈತರಿಗೆ ಈ ಹಬ್ಬ.
ರೈತರಿಗೆ ಮೀಸಲಾಗಿದೆ ಅಂದ್ರೆ ತಪ್ಪಾಗಲಾರದು. ಈ ಸುಗ್ಗಿ ಹಬ್ಬ ಪ್ರತಿಯೊಬ್ಬರು ಕೂಡ ಸುಖ ಸಮೃದ್ಧಿಯನ್ನ ಹೆಚ್ಚಿಸಿಕೊಡುವಂತಹ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವರ್ಷದ ಮೊದಲ ಹಬ್ಬ, ಜೊತೆಗೆ ವರ್ಷವೆಲ್ಲ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾ ಹೋಗ್ಲಿ, ಪ್ರತಿಯೊಬ್ಬರಿಗೂ ದಾನವನ್ನ ಮಾಡುವಂತ ಪ್ರವೃತ್ತಿ ಪ್ರತಿಯೊಬ್ಬರಲ್ಲೂ ಸಿಗ್ಲಿ ಅನ್ನೋದೇ ಈ ಹಬ್ಬದ ಒಂದು ಉದ್ದೇಶವಾಗಿರುತ್ತದೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಜೊತೆಗೆ.
ವಿಡಿಯೋಗೆ ಲೈಕು, ಶೇರು, ಕಮೆಂಟು ಕೊಡೋದ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.